ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗೋದ್ ನನಗೆ ಗೊತ್ತಿದೆ. ಗೊತ್ತಲ್ಲ, ಅಲ್ಲಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ.
ಸುಮ್ಮನೆ ಕೂತಿರ್ಬಹುದು.
ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನೀವೊಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋರು.
ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು.
No, this is not right.
ಅವ್ರು ಹೇಳ್ತಾರೆ, ಅವ್ರು ಮಾತಾಡೋ ಸರ್, ವಿರೋಧ ಪಕ್ಷದ ನಾಯಕರು ಕಾಲ್ಪನಿಕವಾಗಿ ಮಾತಾಡಿದ್ರೆ ಹೇಗೆ?
ನಿಮ್ಮ ವಕ್ಫ್ ಬೋರ್ಡ್ಗೆ ಎಂದೋ ಯಾವುದೋ ಕಾಲದಲ್ಲಿ ದಾನ ಬಂದಿದ್ದು, ಅದನ್ನು ನಮ್ಗೆ ವಾಪಸ್ ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಅಲ್ಲೆಲ್ಲೋ ಒಂದು ರಿಟೈರ್ಡ್ ಅಧಿಕಾರಿಗಳು ಕೂತಿರಬಹುದು, ಅಲ್ಲಿ ಆಗ್ತಿರ್ಬಹುದು.
ಆದ್ರೆ ನೀವು ತಿಳ್ಕೊಳ್ಬೇಕು.
ಅದು ಚಿತ್ರ ಬಂದ್ರೆ ಮಾತ್ರ ಗೊತ್ತಾಗುತ್ತೆ. ಕೊಡಿ ಇದ್ರೆ ಸಾಕ್ಷಿ. You cannot talk like this.
ಅರೆ ಸ್ವಲ್ಪ ಕೂತ್ಕೊಳ್ರಿ ನೀವು.
ಏ ಹಾಗಾದ್ರೆ ಏನ್ ಎಷ್ಟ್ ಬೇಕಾದ್ರೆ ಮಾತಾಡಲ್ಲ.
ನಾವು ಮಾತಾಡಕ್ಕೇನು, ನಾವು ಮಾತಾಡೋದು ನೀವ್ ಯಾಕೆ ಮಾತಾಡ್ತೀರಿ?
ಏನ್ ಸದನ ಇದು, ಸದನ ಇದು, ಜವಾಬ್ದಾರಿಯಿಂದ ಮಾತಾಡಿ.
ಕೂತ್ಕೊಳ್ಳಿ ಅಲ್ಲಿ, ಮಾತಾಡಿದೀನಿ. ನೀವು ಏನ್ ನೋಡೋದು?
ಏನ್ ಮಾತಾಡ್ತೀರಾ?
ಕೂತ್ಕೊಳ್ರಿ ಅಲ್ಲಿ. ನೋಡಿ ನಿನ್ನ ನೀನು ತಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗೋದ್ ನನಗೆ ಗೊತ್ತಿದೆ. ಕೂತ್ಕೊಳ್ಳ ಅಲ್ಲಿ, ಕೂತ್ಕೊಳ್ರಿ ಅಲ್ಲಿ. ನೋಡಿದೀನಿ, ಮಾತಾಡಕ್ ಬಿಡ್ರಿ. ನನ್ನ ಅವಕಾಶ ಯಾಕೆ ಮಾತಾಡ್ತೀರಿ ನೀವು? ನಿಮಗ್ ಸಮಯ ಕೊಟ್ಟ ಮಾತಾಡಿ ನೀವು.
ನೀನ್ ಸುಳ್ಳು ಹೇಳ್ಕೊಂಡಿರ್ಬೇಕು,
ಕೂತ್ಕೊಳ್ರಿ. ತಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಬಗ್ಗೋದ್ ಗೊತ್ತಿದೆ.
ಸುಳ್ಳು ಹೇಳ್ಕೊಂಡಿರ್ಬೇಕು.
ಹಾ,
ನೋಡಿ ಸಭಾನಾಯಕರೇ, ಒಂದು ನೋಡಿ,
ಹೇಳ್ರಿ ಅಲ್ಲಿ. ನೀವು ಸಭಾನಾಯಕರಾಗಿ ಹೇಳ್ರಿ, ನಿಮ್ಮವ್ರಿಗೆ ಬುದ್ಧಿ ಹೇಳ್ರಿ. ತಗ್ಗಲ್ಲ ಬಗ್ಗಲ್ಲ, ರಾತ್ರಿ ರಾತ್ರಿ ಜಮೀನುಗಳೆಲ್ಲ ಒಡೆಯೋದು, ಜಮೀನುಗಳೆಲ್ಲ ಒಡೆಯೋದು, ರಾತ್ರಿ ರಾತ್ರಿ ವಾಪಸ್ ಕೊಡೋದು ಗೊತ್ತಿದೆ ನಮಗೂ.
ಸುಮ್ಮನೆ ಕೂತಿರ್ಬಹುದು.
ಜಮೀನುಗಳು ಲೂಟಿ ಮಾಡೋರು, ಜಮೀನುಗಳು ಲೂಟಿ ಮಾಡೋರು,
ಆ?
ಕೂತ್ಕೊಳ್ಳಿ
ರಾತ್ರಿ ರಾತ್ರಿ ಜಮೀನ್ ಲೂಟಿ ಮಾಡೋದು, ಬೆಳಗ್ಗೆ ವಾಪಸ್ ಕೊಟ್ಬಿಟ್ಟು ತಗ್ಗಲ್ಲ ಬಗ್ಗಲ್ಲ.
ಕೂತ್ಕೊಳ್ಳಿ ಪ್ಲೀಸ್,
ನಮಗೂ ಗೊತ್ತಿದೆ,
ಕೂತ್ಕೊಳ್ಳಿ.
ನಮಗೂ ಗೊತ್ತಿದೆ.
ಕಾಲ್ಪನಿಕ ಮಾತುಗಳು
ಹಾ,
ಚೇರಿಂದ ಕೂರ್ಬೇಕು ಅನ್ನೋದು ಸ್ವಲ್ಪನಾದ್ರೂ ಇರ್ಬೇಕಲ್ಲ.
ಸುಮ್ಮನೆ ಕುತ್ಕೊಳ್ರಿ, ಮಾತಾಡಕ್ ಬಿಡಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ನಾಯಕರೇ, ವಿರೋಧ ಪಕ್ಷದ ನಾಯಕರು ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳ್ರಿ.
ಎಲ್ಲ ಅಧ್ಯಕ್ಷ, object. We can't talk how you want. Officers ಕೂತಿದ್ದಾರೆ, ಚಿತ್ರ ಬಂದ್ರೆ ಮಾತ್ರ ಆಗುತ್ತೆ.
ನಿಮ್ಗೆ ಗೊತ್ತಾಗಲ್ವ ನಿಂತಾಗ ಕೂರ್ಬೇಕು ಅಂತ?
ಏನಿದೆ ಅರ್ಥ?
ನೋಡಿ, ನೀವುಗಳು ಅವ್ರು ಮಾತನಾಡ್ಬೇಕಾದ್ರೆ ಕೇಳ್ತಾ ಇದ್ದೀರಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ಅದು ಕೌಂಟರ್ ಮಾಡಿ, ನಾವು ಕೌಂಟರ್ ಮಾಡೋದು ಬೇಡ ಅಂತ ಯಾರು ಹೇಳೋದಿಲ್ಲ. ಆದ್ರೆ ಮಾತನಾಡ ಅವ್ರಿಗೆ ಪೂರ್ಣ ಮಾಡೋದಕ್ಕೆ ಬಿಡಿ. ಈಗೇನು ಅಂತ ಹೇಳಿದ್ರೆ ನಿಲುವಳಿ ಸೂಚನೆ ನೋಡಿ ಮಂತ್ರಿಗಳು, ನೀವು ಸ್ವಲ್ಪ ಅರ್ಥ ಮಾಡ್ಕೋಬೇಕು, ನೀವೊಬ್ರು ಜವಾಬ್ದಾರಿ ಸ್ಥಾನದಲ್ಲಿರೋರು.
ಸಭಾಪತಿಗಳೇ, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು, ದಯವಿಟ್ಟು ಕ್ಷಮಿಸ್ಬೇಕು.
No, this is not right.
ಅವ್ರು ಹೇಳ್ತಾರೆ, ಅವ್ರು ಮಾತಾಡೋರ ದಾಟಿ ಅವ್ರು ಕೊಡ್ತಾ ಇರುವಂತ ಇನ್ಫಾರ್ಮೇಶನ್.
ನೀವು ಪ್ರತಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀರಿ, ನೀವು ಮಂತ್ರಿ ಇದ್ದೀರಿ, ನೀವು ಅರ್ಥ ಮಾಡ್ಕೊಳ್ಳೋದು ಉತ್ತರ ಕೊಡೋ ಸ್ಥಾನದಲ್ಲಿರುವಂತವ್ರು ನೀವು.
ನೋ ನೋ ಪ್ಲೀಸ್. ಹೌದಾ ಅಧ್ಯಕ್ಷರೇ, that is why I am standing up. ನಾನ್ ಮಂತ್ರಿ ಇರೋದಕ್ಕೆ ನಾನು I on my feet.
ನೀವು ಉತ್ತರ ಕೊಡೋ ಹಿಂದ್ಗಡೆ ಅವ್ರು ನಿಂತ್ರೆ ಓಕೆ, ನೀವು ನಿಲ್ಲೋದ್ ಸರಿಯಲ್ಲ.
ಇಲ್ಲ, ವಿರೋಧ ಪಕ್ಷದ ನಾಯಕರು ಏನ್ ಬೇಕಾದ್ ಮಾತಾಡ್ಬೋದು.
ಅದು ಇರ್ಲಿ, ಕೂತ್ಕೊಳ್ಳಿ, ನೋಟ್ ಮಾಡಿ, ನೋಟ್ ಮಾಡಿ, ನೋಟ್ ಮಾಡ್ಕೊಳ್ಳಿ, ನೋಟ್ ಮಾಡ್ಕೊಂಡು ನೀವೇ ಉತ್ತರ ಕೊಡಿ, ನೀವು ಉತ್ತರ ಕೊಡಿ ಆಮೇಲೆ.
ನಾನ್ ಮಂತ್ರಿ ಇದೀನಿ, ಅದಕ್ಕೆ ನಾನು ಎದ್ದು ನಿಂತಿರೋದು. ಅಧ್ಯಕ್ಷರೇ,
ಹಿರಿಯರ ಸದನ, ಚಿಂತಕರ ಚಾವಡಿ, ಇಲ್ಲಿ ಚರ್ಚೆ ಆದಾಗ ಸಮಸ್ಯೆಗೆ ಪರಿಹಾರ ಬರ್ತಕ್ಕಂಥ ಆಗ್ಬೇಕು. ಇಲ್ಲಿ ಭಾಷಣ ಮಾಡಿ ಈಗಾಗಲೇ ಕರ್ನಾಟಕ ರಾಜ್ಯದಂತ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಇನ್ನೊಂದಷ್ಟು ಭಯದ ವಾತಾವರಣ ಸೃಷ್ಟಿ ಆಗಬಾರ್ದು. ಸಮಸ್ಯೆಗೆ ಪರಿಹಾರ ಇರಬೇಕಾದ್ರೆ ಆ ರೀತಿ ಭಾಷಣ ನಡಿಬೇಕು. ಇಲ್ಲಿ ಚಿಂತಕರ ಚಾವಡಿ ಅಂತ ಹೇಳ್ಸ್ಕೊಳ್ಳೋದು ಯಾಕೆ?
ಆಯ್ತು, ಅದನ್ನ ನಾವೆಲ್ರೂ ಅದನ್ನ ಅರ್ಥ ಮಾಡ್ಕೊಂಡ್ರೆ ಇಲ್ಲಿ ಏನು ಸಮಸ್ಯೆ ಇರೋದಿಲ್ಲ ಹರಿಪ್ರಸಾದ್.
ನಮ್ಮ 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 ಚರ್ಚೆ ನೋ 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 ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಒಂದ್ ನಿಮಿಷ.
ಅದಕ್ಕೋಸ್ಕರ ಈಗ ದಯವಿಟ್ಟು ಕೂತ್ಕೊಳ್ರಿ ಪೂಜಾರ್ರೆ.
ಭಯದ
ಮಾಡಿದವರು ಅವರು ಅಸಂಪ್ಷನ್ ಮಾಡ್ಕೊಂಡು.
ಅದಕ್ ಬಿಟ್ಟು ಬೇಕು.